ಒಂದು ಮೊನ್ನೆ ಮಹಾನುಭಾವರು ಒಂದು ಮಾತು ಹೇಳಿದ್ರು. ಏನು, ನಾನು ಅಮಿತ್ ಶಾ ಹತ್ರ ಹೋಗಿ ಬಡ್ಡಿ ರಹಿತ ಸಾಲ ತಂದು ಕೊಡ್ತೀನಿ ಅಂತ ನಾನು ಸ್ವಾಗತ ಮಾಡ್ತೀನಿ. ಅಮಿತ್ ಶಾ ಹತ್ರ ಹೋಗಿ ನೀವು ಬಡ್ಡಿ ರಹಿತ ಸಾಲವನ್ನ ತರೋದಾದ್ರೆ ನೀವು ಯಾವತ್ತು ತರ್ತೀರಿ, ಡಿ ಡಿ ಯಾವತ್ತು ಕೊಡ್ತೀರಲ್ಲ ಅವತ್ತಿನ ದಿವಸನೇ ಈ ಆಡಳಿತ ಮಂಡಳಿ ಎಲ್ಲ ಸದಸ್ಯರನ್ನ ರಾಜೀನಾಮೆಯನ್ನು ಕೊಟ್ಟು ನಿಮ್ಮ ಹೋದ ಕೈ ಒಳಗೆ ಕಾರ್ಖಾನೆ ಕೊಡುವಂತ ಕೆಲಸ ನೀವು ಮಾಡ್ತೀರಿ. ಈ ಶೂನ್ಯ ಬಡ್ಡಿ ದರದಲ್ಲಿ ಅಮಿತ್ ಶಾ ಹತ್ರ ಹೋಗಿ ತಂದು ಕೊಡ್ತೇನಂತ ಏನ ಮಹಾನುಭಾವರು ರಮೇಶ್ ಜಾರಕಿಹೊಳಿ ಅವರು ಹೇಳಿದಾರಲ್ಲ, ನಾನು ಅದನ್ನು ಸ್ವಾಗತ ಮಾಡ್ತೀನಿ. ನೀವು ಯಾವತ್ತು ಶೂನ್ಯ ಬಡ್ಡಿ ದರದಲ್ಲಿ ಸಾಲ ತಗೊಂಡ್ ಬಂದು ಕೊಡ್ತೀರಲ್ಲ, ನೀವು ಡಿ ಡಿ ತೆಗೆದು ಜೆರಾಕ್ಸ್ ಕಳ್ಸಿ ಬರೇ, ನೀವು ಬರೋದು ಬೇಡ. ಡಿ ಡಿ ತೆಗೆದು ಜೆರಾಕ್ಸ್ ಕಳ್ಸು. ಈ ಹದಿಮೂರು ಮಂದಿಯಿಂದ ರಾಜೀನಾಮೆ ಕೊಟ್ಟ ಆ ಎರಡೂ ನಾಮೆ ಬಾಜಿ ಹದಿಮೂರು ಮಂದಿಯಿಂದ ತಂದು ಗೋಕಾಕಕ್ಕೆ ಬಂದು ನಿನ್ನ ಸತ್ಕಾರ ಮಾಡಿ ಅವ್ರ ರಾಜೀನಾಮೆ ಪತ್ರ ನಿನ್ ಕೈಯಾಗ ಕೊಡ್ತಾರೆ. ಅವಾಗ ನಾನು ನಮ್ಮ ತಾಲೂಕದವ್ರು ಹೇಳ್ತೀನಿ, ನೀವು ಯಾರೂ ಅಧ್ಯಕ್ಷರಾಗಕ್ಕೆ ಹೋಗ್ಬೇಡ್ರಿ, ಇಂಥ ಮಹಾನ್ ಕಾರ್ಯ ಮಾಡಿರ್ತಕ್ಕಂಥ ಮಹಾನುಭಾವ ರಮೇಶ್ ಜಾರಕಿಹೊಳಿ ಅವರನ್ನ ಈ ಕಾರ್ಖಾನೆಗೆ ಅವಿರೋಧ ಅಧ್ಯಕ್ಷ ಮಾಡುವಂತ ಕೆಲಸ ಮಾಡೋಣ ಅಂತ ಹೇಳಿ. ಬಡ್ಡಿ ರಹಿತ ಸಾಲ ತರ್ತಾನೆ, ಆಗ್ಲಿ ಮಾಡ್ಲಿ. ನಾನು ಈ ರಮೇಶ್ ಅವ್ರ ಕೇಳ್ತೀನಿ, ಅಥಣಿ ಕೃಷ್ಣ ಸಕ್ಕರೆ ಕಾರ್ಖಾನೆಗೆ ಶೂನ್ಯ ಬಡ್ಡಿ ದರದಾಗ ನೀವು ತರುದಾತಂದ್ರ ಮತ್ತೆ ಅಲ್ಲಿ ಒಂದು ಘಟಪ್ರಭಾದ ಒಂದೈತಲ್ಲ, ಬಾಲಚಂದ್ರ ಸಾವುಕಾರ ಚೇರ್ಮನ್ ಇದ್ದದ್ದು, ಅದಕ್ಕೆ ಯಾಕೆ ತರ್ತಾ ಇಲ್ಲ? ಯಾಕ ಘಟಪ್ರಭಾಕ್ಕೆ ಕೊಡೋಲ್ಲ ಅಂತಾರೆ ನಮ್ಮ ಅಮಿತ್ ಶಾ ಅವರು. ನಾನೇನ್ ಹೇಳ್ತೇನೆಂದ್ರೆ, ಇಂಥ ಗೊಳ್ಳ ಭರವಸೆಗಳು, ಸುಳ್ಳು ಭರವಸೆಗಳನ್ನು ಕೊಟ್ಟು ಮತ ತಗೊಂಡು ಜನರನ್ನು ಮೋಸ ಮಾಡ್ತಕ್ಕಂಥದ್ದು ನಿನಗೂ ಅವಶ್ಯಕತೆ ಇಲ್ಲ, ನನಗೂ ಅವಶ್ಯಕತೆ ಇಲ್ಲ. ನಿಮ್ಮ ತಂದೆಯವರು ನನಗೆ ರಗಡೆ ಗಳಿಸ್ಕೊಟ್ಟರು, ನಮ್ಮ ತಂದೆಯವರು ನನಗೆ ರಗಡೆ ಎರಡು ಎಕರೆ ಜಮೀನು ಗಳಿಸಿದ್ದೀನಿ. ಯಾಕೆ ಜನರಿಗೆ ಮೋಸ ಮಾಡ್ಬೇಕು? ಯಾಕೆ ಜನರಿಗೆ ಸುಳ್ಳು ಹೇಳ್ಬೇಕು? ಏನು ಅವಶ್ಯಕತೆ ಇದೆ? ಏನಿದೆ ಅದನ್ನ ಹೇಳೋಣ, ಏನಿಲ್ಲ ಅದಿಲ್ಲ ಅಂತ ಹೇಳೋಣ. ಇದೇನು ಕಾರ್ಖಾನೆ ಲಕ್ಷ್ಮಣ ಸವದಿ ಅವ್ರ ಅಪ್ಪನ ಕಾರ್ಖಾನೆ ಅಲ್ಲ, ಪರಪ್ಪ ಸವದಿ ಅಪ್ಪನ ಕಾರ್ಖಾನೆ ಅಲ್ಲ, ರಾಜು ಕಾಗೆ ಅವ್ರ ಅಪ್ಪನ ಕಾರ್ಖಾನೆ ಅಲ್ಲ. ಈ ಕಾರ್ಖಾನೆ ಯಾರ್ದಂದ್ರ ಅಥಣಿ ತಾಲೂಕದಲ್ಲಿರ್ತಕ್ಕಂಥ ಅನ್ನದಾತ ರೈತರ ಕೂಲಿ ಹಾಕಿರ್ತಕ್ಕಂಥ ದುಡ್ಡಿನಿಂದ ಆಗಿರ್ತಕ್ಕಂಥ ಕಾರ್ಖಾನೆ ಅದು ಕೃಷ್ಣ.